ಸ್ನೇಹಿತರೆ, ಜನವರಿ ಇಪ್ಪತ್ತೆರಡು ಇನ್ನೇನು ಬಂದೇ ಬಿಡ್ತು. ಆ ದಿನ ಹಿಂದೂಗಳಿಗೆ ಸಂಭ್ರಮದ ದಿನ. ನಮ್ಮ ಕರ್ನಾಟಕದ ಮೈಸೂರಿನವರಾದ ಶಿಲ್ಪಿ ಕೆತ್ತಿರುವ ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ಆಗುವ ದಿನ. ಈಗ ಅದಕ್ಕೂ ಮುನ್ನವೇ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗುವ ಗರ್ಭಗುಡಿಯ ಅಮೋಘ ದೃಶ್ಯ ವೈರಲ್ ಆಗಿದ್ದು, ಆ ಒಳಾಂಗಣವನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಸ್ನೇಹಿತರೆ, ಅಲ್ಲದೆ ಪ್ರಾಣ ಪ್ರತಿಷ್ಠೆ ಆಗುವ ಮೂರ್ತಿಯ ವಿಡಿಯೋ ಕೂಡ ವೈರಲ್ ಆಗಿದ್ದು, ರಾಮನ ಮೂರ್ತಿಗೆ ಬಟ್ಟೆಯನ್ನು ಸುತ್ತಿ ಇಡಲಾಗಿದೆ. ಸ್ನೇಹಿತರೆ, ನೀವು ಜನವರಿ ಇಪ್ಪತ್ತೆರಡಕ್ಕೆ ಕಾತುರರಾಗಿದ್ದೀರಾ? ರಾಮ ಜನ್ಮಭೂಮಿ ಮತ್ತು ಅಯೋಧ್ಯೆ ಬಗ್ಗೆ ಹಾಗೂ ಈಗ ಪ್ರಾಣ ಪ್ರತಿಷ್ಠೆ ಆಗ್ತಿರುವ ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ? ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.